ತಯಾರಾಗಿದೆ.
ಇದು ಗ್ರಾಂಟ್ ಯೂನಿವರ್ಸಿಟಿಗೆ ಲಾಸ್ಟ್ ಟೈಮ್ ಕೂಡ ನೀವು
ಫಾಲೋ ಅಪ್ ಅಂದ್ರೆ ಈಗಾಗಲೇ ನಾವು ಎರಡ್ನೂರು ಕೋಟಿ ಬಿಡುಗಡೆ, ನಮ್ಮ ಒತ್ತ- ಅದು ಒತ್ತಾಯ ಆದ್ಮೇಲೆ ಎರಡ್ನೂರು ಕೋಟಿ ಬಿಡುಗಡೆ ಆದ. ಇನ್ನೂ ಸಾತಿಲ್ಲ ಅದು. ಇನ್ನೂ ಬಹಳ ಜನ ರಿಟೈರ್ ಆದವರಿಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಖಂಡಿತವಾಗಿ ಈ ಸೆಷನ್ ಸ್ಟಾರ್ಟ್ ಆಗ್ತದೆ. ಇನ್ನು ಅವ್ರಿಗೆ ಎಷ್ಟು ಕೊಡಬೇಕು? ನಾನು ಸೆಷನ್ ಒಳಗೆ ಹೇಳಿದ್ದೀನಿ, ಏನಪ್ಪ ಅಂದ್ರೆ ಸ್ಯಾಲ್ರಿ ಅಂಡ್ ಪೆನ್ಷನ್ ಕಂಪಲ್ಸರಿಯಾಗಿ ನೀವು ಸರ್ಕಾರದವರು ಕೊಡಬೇಕು. ಡೆವಲಪ್ಮೆಂಟ್ ಇಲ್ಲ, ನೀವು ಆಕ್ಟಿವಿಟಿಗೆ ಗ್ರಾಂಟ್ ಕಟ್ ಮಾಡ್ತೀರ, ಮಾಡಿಕೊಳ್ಳಿ. ಆದರೆ ಪ್ರತಿಯೊಬ್ಬ ನೌಕರದಾರಿಗೆ ಕೊಡ್ತಕ್ಕಂಥ ಸ್ಯಾಲ್ರಿ ಪ್ಲಸ್ ಪೆನ್ಷನ್ ಕೂಡ ಸರ್ಕಾರ ಕೊಡಬೇಕು. ಏನ್ ಮಾಡಕತ್ತಿದೆ ಸರ್ಕಾರ ಬಂದಾಗ? ಆ ಪೆನ್ಷನ್ ಅನ್ನು ಕೂಡ ಕೊಡ್ಲಿಕ್ಕೆ ತಯಾರಿಲ್ಲ. ಫಿಫ್ಟಿ ಪರ್ಸೆಂಟ್ ಪೆನ್ಷನ್ ನಾವು ಕೊಡ್ತೀವಿ, ಇನ್ ಫಿಫ್ಟಿ ಪರ್ಸೆಂಟ್ ನಿಮ್ಮ ಯೂನಿವರ್ಸಿಟಿಯಿಂದ ಹಾಕಿ, ನಿಮ್ಮ ಇಂಟರ್ನಲ್ ರಿಸೋರ್ಸ್ ಅನ್ನು ಕ್ರಿಯೇಟ್ ಮಾಡಂತ. ಪೆನ್ಷನ್ಗೆ ಪಗಾರನೂ ಕೊಡ್ತಾ ಇಲ್ಲ, ಸ್ಯಾಲ್ರಿ ಕೊಡ್ತಾ ಇಲ್ಲ.
ಸರ್
ಏನಾರ ಕೇಳಕ್ ಹೋದ್ರ ನೀವು ಇಂಟರ್ನಲ್ ರಿಸೋರ್ಸ್ ಅನ್ನು ಜನರೇಟ್ ಮಾಡ್ಕೊಳ್ಳಿ, ಅದರೊಳಗೆ ಮೀಟ್ ಔಟ್ ಮಾಡ್ಕೊಳ್ಳಿ.
Sir, internal resource.